vijayanagara ಸಾಮ್ರಾಜ್ಯದ ಸ್ಥಾಪನೆಗೆ ಮೂಲ ಕಾರಣರಾದ ಶ್ರೀ ವಿದ್ಯಾರಣ್ಯರ ಬಗ್ಗೆ ನಾನು ಹಲವರಲ್ಲಿ ಕೇಳಿದಾಗ ಶೇಕಡ ಎಂಬತ್ತೈದರಷ್ಟು ಜನ ಬರೀ ಎರಡೇ ವಾಕ್ಯದ ಉತ್ತರ ಕೊಟ್ಟರು. ಒಂದು, ಅವರು hakka ಬುಕ್ಕರ ಗುರುಗಳಾಗಿದ್ದರು. ಇನ್ನೊಂದು, ಅವರು vijayanagara ಸಾಮ್ರಾಜ್ಯ ಸ್ಥಾಪನೆಗೆ ಮೂಲ ಕಾರಣರಾಗಿದ್ರು ಅಂತ. ಆ ಉತ್ತರ ಪ್ರಶ್ನೆಯಲ್ಲೇ ಇದೆ. ಹಾಗಿದ್ದಲ್ಲಿ ಬೆಂಗಳೂರು ಮತ್ತು ಹಲವಾರು ನಗರಗಳಲ್ಲಿ ವಿದ್ಯಾರಣ್ಯಪುರ ಇದೆ, ವಿದ್ಯಾರಣ್ಯ ನಗರ ಇದೆ, ವಿದ್ಯಾರಣ್ಯ ರಸ್ತೆ, ವಿದ್ಯಾರಣ್ಯ ಬೀದಿ ಇದೆ ಹಾಗೂ ಹಲವಾರು ಸಂಸ್ಥೆಗಳಿಗೆ ವಿದ್ಯಾರಣ್ಯರ ಹೆಸರಿದೆ. ಹೀಗೆ ಎಲ್ಲ ಕಡೆಯಲ್ಲಿ ವಿದ್ಯಾರಣ್ಯರ ನೆನಪಿಸಿಕೊಂಡು ಹೆಸರಿಡುವಾಗ ಅವರೊಂದು ಮಹಾನ್ ವ್ಯಕ್ತಿಯೇ ಆಗಿರಬೇಕು. ಹಾಗಿದ್ದಲ್ಲಿ ಅವರ ಬಗ್ಗೆ ಬರೀ ಎರಡು ವಾಕ್ಯಗಳು ಗೊತ್ತಿದ್ರೆ ಸಾಕ. ಶ್ರೀ ವಿದ್ಯಾರಣ್ಯರನ್ನ ಫೌಂಡರ್ ಆಫ್ ಕರ್ನಾಟಕ ಅಥವಾ ಕರ್ನಾಟಕ ನಿರ್ಮಾತ ಅಂತ ಕರೀತಾರೆ, ವಿಭೂತಿ ಪುರುಷ ಅಂತ ಕರೀತಾರೆ, ಮಹಾತ್ಮರು ಅಂತ ಕರೀತಾರೆ. ಶ್ರೀ ವಿದ್ಯಾರಣ್ಯರು ಏನು ಮಾಡಿದ್ರು ಅಂತ ನಾವು ಇನ್ನೂ ಅವರನ್ನ ಸ್ಮರಿಸಬೇಕು, ಅದನ್ನು ಅರಿಯೋಣ. ಶ್ರೀ ವಿದ್ಯಾರಣ್ಯರ ಪರಿಚಯ ಮಾಡ್ಕೊಳ್ಳೋಣ ನಮ್ಮ ನಿಮ್ಮೆಲ್ಲರ PustakaRanga ಚಾನಲ್ನಲ್ಲಿ.
ಶರಣು ವಿರೂಪಾಕ್ಷ ಶಶಿಶೇಖರ ಪಂಪಾವತಿ ಪ್ರಣಯ ಪರಮೇಶ್ವರ.
ನಮಸ್ಕಾರ ಎಲ್ಲರಿಗೂ, PustakaRanga ಚಾನಲ್ಗೆ ತಮಗೆ ಸ್ವಾಗತ. ಎಂದಿನಂತೆ ಈ ಚಾನಲಲ್ಲಿ ನಾವು ಜಗತ್ತಿನ ಜನಪ್ರಿಯ ಪುಸ್ತಕಗಳನ್ನು ಆದಷ್ಟು ಕಸ್ತೂರಿ ಕನ್ನಡದಲ್ಲಿ ಸಂಪೂರ್ಣ ಪರಿಚಯ ಮಾಡಿಕೊಳ್ಳೋಣ. ಇಲ್ಲಿವರೆಗೆ ನಾವು ಹವ್ಯಕರ ಪರಿಚಯ ಮಾಡ್ಕೊಳ್ತಿದ್ವಿ, ಹವ್ಯಕರ ಸಂಪೂರ್ಣ ಪರಿಚಯ ವಿಡಿಯೋ ಸರಣಿಯ ಮುಖಾಂತರ. ಈ ವಿಡಿಯೋ ಅದರ ಭಾಗ ಏಳು. ನೀವು ಹಿಂದಿನ ಭಾಗಗಳು ನೋಡಿಲ್ಲ ಅಂತಂದರೆ ಅವುಗಳನ್ನು ದಯವಿಟ್ಟು ನೋಡಿ ಬನ್ನಿ, ಇಲ್ಲಾಂದರೆ ನಿಮಗೆ ಕಂಟಿನ್ಯೂಯೇಷನ್ ಇರಲ್ಲ. ಹಾಗೂ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಇಡೀ ಇಡಿಯಾಗಿ ನೋಡಬೇಕು. ನೀವು ಹಾರಿಸಿ ಹಾರಿಸಿ ವಿಡಿಯೋವನ್ನು ನೋಡಿದ್ರೆ ಮಧ್ಯದಲ್ಲಿ ಹೇಳಿರುವ ವಿಶೇಷ ವಿಷಯಗಳ ಮಾಹಿತಿ ನಿಮಗೆ ಸಿಗೋಲ್ಲ. ಹವ್ಯಕರ ಪರಿಚಯಿಸುವ ಈ ವಿಡಿಯೋ ಸರಣಿಯಲ್ಲಿ ವಿದ್ಯಾರಣ್ಯರ ವಿಡಿಯೋ ಯಾಕೆ ಅಂತ ಒಂದು ಪ್ರಶ್ನೆ ಬರ್ಬೋದು. ಅದಕ್ಕೆ ಕಾರಣ ಇದೆ. ಅದೇನು ಅಂತಂದರೆ, ಹವ್ಯಕರ ಮೂರನೇ ಗುರುಪೀಠ ಗುರುಮಠವಾದ ಶ್ರೀಮನ್ ನೆಲಮಾವು ಮಠವನ್ನು ಸ್ಥಾಪಿಸಿದವರು ಶ್ರೀ ವಿದ್ಯಾರಣ್ಯರೇ. ಈ ಕಾರಣಕ್ಕಾಗಿ ನೆಲಮಾವು ಮಠವನ್ನು ಪರಿಚಯಿಸಿಕೊಳ್ಳೋ ಮುನ್ನ ಶ್ರೀ ವಿದ್ಯಾರಣ್ಯರ ಪರಿಚಯ ಮಾಡಿಕೊಳ್ಳೋದು ಬಹು ಮುಖ್ಯವಾಗುತ್ತೆ. ಹಾಗೂ ಶ್ರೀ ವಿದ್ಯಾರಣ್ಯರು ಶ್ರೀಮನ್ ನೆಲಮಾವು ಮಠವನ್ನು ಏಕೆ ಸ್ಥಾಪನೆ ಮಾಡಿದ್ರು ಅನ್ನುವುದನ್ನು ಅರಿಯುವುದು ಕೂಡ ಮುಖ್ಯವಾಗುತ್ತೆ. ಎರಡನೇದಾಗಿ, ಕೆಲವು ಸಂಶೋಧನೆಗಳ ಪ್ರಕಾರ ಶ್ರೀ ವಿದ್ಯಾರಣ್ಯರು ಹೊನ್ನಾವರ ಮೂಲದವರು ಹಾಗೂ ಹವ್ಯಕರು. ಈ ಎಲ್ಲ ಕಾರಣಕ್ಕಾಗಿ ಹವ್ಯಕರನ್ನು ಪರಿಚಯಿಸುವ ಈ ವಿಡಿಯೋ ಸರಣಿಯಲ್ಲಿ ಅವರನ್ನು ಸ್ವಾಗತಿಸೋಣ. ವಿಭೂತಿ ಪುರುಷ ಶ್ರೀ ವಿದ್ಯಾರಣ್ಯರ ಮಹತ್ವವನ್ನು ಅರಿಯುವ ಮುನ್ನ ಆಗಿನ ಭಾರತದ ಪರಿಸ್ಥಿತಿ, ಆಗಿನ ಭಾರತದ ರಾಜಕೀಯ ಪರಿಸ್ಥಿತಿಯನ್ನು ಅರಿಯುವುದು ಬಹು ಮುಖ್ಯವಾಗುತ್ತೆ. ಶ್ರೀ ಕೊರಟೆ ಶ್ರೀನಿವಾಸ ರಾವ್ ಅವರ ವಿದ್ಯಾರಣ್ಯ ಪುಸ್ತಕದ ಪ್ರಕಾರ ಹಾಗೂ ವಿದ್ವಾನ್ ಗಣೇಶ್ ಭಟ್ಟ ಹೋಬಳಿಯವರ ನೆಲಮಾವು ಮಠದ ಶ್ರೀ ಗುರು ಪರಂಪರೆ ಪುಸ್ತಕದ ಪ್ರಕಾರ ಆಗಿನ ಭಾರತದಲ್ಲಿ ಕ್ಷಾತ್ರ ಮತ್ತು ಬ್ರಹ್ಮ ಧರ್ಮಗಳು ಕ್ಷೀಣಿಸುತ್ತಾ ಇತ್ತು ಅಥವಾ ನಿಷ್ಕ್ರಿಯವಾಗಿತ್ತು.
ಕ್ಷಾತ್ರಧರ್ಮ, ಕ್ಷಾತ್ರತ್ವ, ಕ್ಷತ್ರಿಯ ಗುಣಗಳು ಅಂತಂದರೆ ಕ್ಷತ್ರಿಯರಿಗೆ ಸಹಜವಾಗಿ ಹುಟ್ಟಿನಿಂದ ಬರುವಂತಹ ಧೈರ್ಯ, ಶೌರ್ಯ, ಸಾಹಸ, ದೇಶಕ್ಕಾಗಿ ಪ್ರಾಣವನ್ನೇ ತ್ಯಾಗ ಮಾಡುವಂತಹ ಅಭಿಮಾನ ಮತ್ತು ಸಾಹಸ. ಈ ಪುಸ್ತಕಗಳ ಕಾಂಟೆಕ್ಸ್ಟಲ್ಲಿ ಬ್ರಹ್ಮಧರ್ಮ, ಬ್ರಹ್ಮತ್ವ ಅಂತಂದರೆ ಬರೀ ಬ್ರಾಹ್ಮಣರಂತಲ್ಲ, ವೈದಿಕ ಧರ್ಮವನ್ನು, ಸನಾತನ ಧರ್ಮವನ್ನು ಕಾಪಾಡಿಕೊಳ್ಳುವರು ಜ್ಞಾನಿಗಳು, ಚಿಂತಕರು, ಬುದ್ಧಿವಂತರು ಹೀಗೆ. ಹಾಗಾದರೆ ಶ್ರೀ ವಿದ್ಯಾರಣ್ಯರ ಕಾಲದ ಆಸುಪಾಸಿನಲ್ಲಿ ಕ್ಷಾತ್ರ ಮತ್ತು ಬ್ರಹ್ಮಧರ್ಮ ಹೇಗೆ ಕ್ಷೀಣಿಸುತ್ತಿತ್ತು? ಅದಕ್ಕೆ ಹಲವಾರು ಕಾರಣಗಳಿರ್ಬೋದು. ಆದರೆ ಕೆಲವು ಮುಖ್ಯ ಕಾರಣಗಳನ್ನು ಈಗ ನೋಡೋಣ ಹಾಗೂ ಭಾರತದ ಆಗಿನ ಪರಿಸ್ಥಿತಿಯನ್ನು ಪರಿಚಯ ಮಾಡಿಕೊಳ್ಳೋಣ. ಮೊದಲಿಗೆ ಸುಮಾರು ಎಂಟುನೂರು ವರ್ಷಗಳ ಹಿಂದೆ ಭಾರತ ಹೀಗಿರಲಿಲ್ಲ. ಭಾರತ ಅಥವಾ ಭರತ ವರ್ಷವನ್ನು ಹಲವಾರು ರಾಜ್ಯಗಳು ರಾಜ್ಯವನ್ನು ಕಟ್ಟಿಕೊಂಡು ಆಳ್ತಾ ಇದ್ರು. ಉದಾಹರಣೆಗೆ ಉತ್ತರದಲ್ಲಿ ರಜಪೂತರು, ಯಾದವರು, ದಕ್ಷಿಣದಲ್ಲಿ ಹೊಯ್ಸಳರು, ಚೋಳರು ಹೀಗೆ. ಇಂತಹ ರಾಜರುಗಳ ಮಧ್ಯೆ ಸದಾ ಒಳಜಗಳವಾಗಿ, ಸದಾ ಅಂತಃಕಲಹವಾಗಿ ಭಾರತದ ಪರಿಸ್ಥಿತಿ ಹದಗೆಟ್ಟಿತ್ತು. ಸ್ವರಾಷ್ಟ್ರ, ಸ್ವರಾಜ್ಯದ ಭಾವನೆ, ರಾಷ್ಟ್ರಾಭಿಮಾನ, ನಾವೆಲ್ಲ ಒಂದೇ ಅನ್ನುವ ಭಾವನೆ ಕುಂದು ಹೋಗಿತ್ತು. ಪಕ್ಕದ ಮನೆಯಲ್ಲಿ ಬೆಂಕಿ ಬಿದ್ದರೆ ನಮ್ಮಲ್ಲಿ ಇನ್ನೂ ಬಂದಿಲ್ಲ ಅನ್ನುವ ಭಾವನೆಯಲ್ಲಿದ್ದರು. ಯುದ್ಧದಲ್ಲಿ ಸೋತರೆ ಗೆದ್ದ ರಾಜನ ಸಾಮಂತನಾಗಿ ಅವನಿಗೆ ಕಪ್ಪ ಕಾಣಿಕೆಯನ್ನು ಕೊಡ್ತಾ ಹೀನಾಯವಾಗಿ ಬದುಕುವ ಜಡತ್ವ ಆಗಿನ ಕ್ಷತ್ರಿಯರಲ್ಲಿ ತುಂಬ ಹೋಗಿತ್ತು. ಎರಡನೆಯದಾಗಿ, ಕ್ರಿಸ್ತ ಪೂರ್ವದಿಂದಲೂ ಇದ್ದ ಜೈನ ಮತ್ತು ಬೌದ್ಧ ಧರ್ಮದ ಅನುಯಾಯಿಗಳಾಗಿ ಹಲವಾರು ರಾಜರುಗಳು ಶಾಂತಿ ಮತ್ತು ಅಹಿಂಸಾ ಪಥವನ್ನು ಅನುಸರಿಸಿ ನಿರಾಯುಧರಾಗಿ ಶಸ್ತ್ರಾಸ್ತ್ರವನ್ನು ಬಿಟ್ಟು ಯುದ್ಧಗಳನ್ನು ಮಾಡದೆ ತಮ್ಮ ಕ್ಷಾತ್ರತ್ವವನ್ನು ಕಳೆದುಕೊಂಡಿದ್ದರು. ಹಾಗೂ ಆಗಿನ ರಾಜರುಗಳಲ್ಲಿ, ಆಗಿನ ಕ್ಷತ್ರಿಯರಲ್ಲಿ ಎದೆಗಾರಿಕೆ ಕುಂದು ಹೋಗಿತ್ತು. ಹಾಗೂ ಆಗಿನ ಬುದ್ಧಿವಂತರು, ಜ್ಞಾನಿಗಳು, ಚಿಂತಕರು, ಬ್ರಾಹ್ಮಣರಲ್ಲಿ ಬ್ರಾಹ್ಮ ಧರ್ಮವು ಕುಸಿದು ಹೋಗಿತ್ತು. ಎಷ್ಟೋ ವರ್ಷಗಳಿಂದ ದೊಡ್ಡ ಯುದ್ಧವಾಗದೆ ದೇಶದ ಪರಿಸ್ಥಿತಿ, ರಾಜಕೀಯ ಪರಿಸ್ಥಿತಿ ಹೀಗೆ ಮುಂದುವರಿದು ಸೌಖ್ಯವಾಗಿ ಸುಭಿಕ್ಷವಾಗಿ ಇರುತ್ತೆ ಎನ್ನುವ ಅತಿಯಾದ ಆತ್ಮವಿಶ್ವಾಸ, ಅಂಧ ಆತ್ಮವಿಶ್ವಾಸ ಇತ್ತು. ಮೂರನೇದಾಗಿ, ಸೈನ್ಯವನ್ನು ಬೆಳೆಸಲು, ಸೈನ್ಯವನ್ನು ಬಲಪಡಿಸಲು ಆಸಕ್ತಿ ಕೂಡ ಇರಲಿಲ್ಲ. ಉದಾಹರಣೆಗೆ, ಕೋಟೆಯೊಂದನ್ನು ಬಿಟ್ಟರೆ ಜನಸಾಮಾನ್ಯರಿಗೆ ಯುದ್ಧವನ್ನು ಮಾಡಬಲ್ಲ ಸಾಮರ್ಥ್ಯ ಇರುವ ಸೈನಿಕರು ಕಾವಲು ಇರ್ತಿರ್ಲಿಲ್ಲ. ಆಭರಣ, ಚಿನ್ನ, ವಜ್ರ ವೈಡೂರ್ಯಗಳನ್ನು ತುಂಬಿದ ದೇವಾಲಯಗಳಿಗೆ ಕಾವಲುಗಳಿರ್ತಿರಲಿಲ್ಲ. ವಿಶ್ವವಿದ್ಯಾಲಯಗಳಿಗೆ, ಗುರುಕುಲಗಳಿಗೆ ಕಾವಲುಗಳಿರ್ತಿರಲಿಲ್ಲ. ಉದಾಹರಣೆಗೆ, ಭಕ್ತಿಯಾರ್ khilji ನಳಂದಕ್ಕೆ ಬಂದಾಗ ಆತನಿಗೊಂದು ದೊಡ್ಡ ಆಶ್ಚರ್ಯ ಕಾದಿತ್ತು, ಒಂದು ಶಾಕ್ ಕಾದಿತ್ತು. ಅದೇನು ಅಂತಂತಂದರೆ, ಸಾವಿರಾರು ವಿದ್ಯಾರ್ಥಿಗಳು ದೇಶ ವಿದೇಶಗಳಿಂದ ಬಂದು ಓದುತ್ತಿದ್ದ, ನೂರಾರು ವಿಶ್ವವಿಖ್ಯಾತ ಅಧ್ಯಾಪಕರಿದ್ದ, ಲಕ್ಷಗಟ್ಟಲೆ ಪುಸ್ತಕಗಳಿದ್ದ ನಳಂದ ವಿಶ್ವವಿದ್ಯಾಲಯ ಕಾಯಲು ಒಂದು ಸಣ್ಣ ಸೈನ್ಯ ತುಕಡಿ ಕೂಡ ಇರಲಿಲ್ಲ.
ಯೂನಿವರ್ಸಿಟಿಗೆ ಯಾರು ಹೋಗ್ತಾರೆ ಸ್ವಾಮಿ? ಅದು ಲೈಬ್ರರಿ ಹೋಗಿ ಬುಕ್ ಓದೋದ? ದೇವಸ್ಥಾನಕ್ಕೆ ಬಂದು ಯಾರೇನು ಕೇಡ್ ಮಾಡ್ತಾರೆ ಅನ್ನೋ ಮನೋಭಾವ ಈಗೂ ಕೂಡ ನಮ್ಮಲ್ಲಿದೆ. ಕೊನೆಗೆ ಭಕ್ತಿಯಾರ್ khilji ತನ್ನ ಸೈನ್ಯದೊಂದಿಗೆ ಬಂದು ನಳಂದದ ಮೇಲೆ ದಾಳಿ ಮಾಡಿ ಸಿಕ್ಕವರನ್ನು ಕೊಚ್ಚಿ ಕೊಂದು ತನ್ನ ಧರ್ಮಗ್ರಂಥಕ್ಕಿಂತ ಬೇರೆ ಯಾವ ಗ್ರಂಥವೂ ಮೇಲಲ್ಲ ಅಂತ ಹೇಳಿ ಪುರಾತನವಾದ ಅತ್ಯಂತ ಜ್ಞಾನವನ್ನು ಹೊಂದಿರುವ ಐವತ್ತು ಲಕ್ಷ ಗ್ರಂಥಗಳನ್ನು ಸುಟ್ಟಿ ಬೂದಿ ಮಾಡ್ತಾನೆ. ಹಾಗೂ ಇಡೀ ನಳಂದ ಯೂನಿವರ್ಸಿಟಿನ, ನಳಂದ ವಿಶ್ವವಿದ್ಯಾಲಯವನ್ನು ನಾಶ ಮಾಡಿಬಿಡ್ತಾನೆ. ಒಟ್ಟಾರೆ ಹೇಳಬೇಕು ಅಂತಂದರೆ ಎಂಟುನೂರು ವರ್ಷಗಳ ಹಿಂದೆ ಕ್ಷಾತ್ರತ್ವ ಕುಸಿದು ಹೋಗಿ ದೇಶಾಭಿಮಾನ, ರಾಷ್ಟ್ರಾಭಿಮಾನ ಕಳೆದು ಹೋಗಿ ಭರತ ವರ್ಷ ಕ್ಷಾತ್ರ ತೇಜಸ್ಸನ್ನು ಕಳೆದುಕೊಂಡು ನಿಶಕ್ತವಾಗಿರುತ್ತದೆ. ಭಗವದ್ಗೀತೆಯಲ್ಲಿ ಈ ಕೆಳಕಂಡ ಶ್ಲೋಕವಿದೆ. ಇದರ ಅರ್ಥ ಏನು ಅಂತಂದರೆ, ಬ್ರಾಹ್ಮ ಕ್ಷತ್ರ ಧರ್ಮಗಳು ಸರಿಯಾಗಿ ಪರಿಪಾಲನೆಯಾದರೆ ಅವು ಇಡೀ ಜಗತ್ತನ್ನೇ ರಕ್ಷಿಸಬಲ್ಲವಂತ. ರಾಷ್ಟ್ರಪುರುಷನ ಎರಡು ತೋಳುಗಳು ಬ್ರಾಹ್ಮ ಮತ್ತು ಕ್ಷತ್ರಿಯ ಧರ್ಮಗಳು. ಅದರಲ್ಲಿ ಒಂದು ನಿಷ್ಕ್ರಿಯವಾದರೂ ಆ ದೇಶಕ್ಕೆ ಆಪತ್ತು ತಪ್ಪಿದ್ದಲ್ಲ. ಆದರೆ ಮೊದಲೇ ನೋಡಿದ ಹಾಗೆ ಎಂಟುನೂರು ವರ್ಷಗಳ ಹಿಂದೆ ಭರತ ವರ್ಷದಲ್ಲಿ ಬ್ರಾಹ್ಮ ಶಕ್ತಿ ನಿಷ್ಪ್ರಭವಾಗಿತ್ತು, ಕ್ಷಾತ್ರಶಕ್ತಿ ನಿಷ್ಕ್ರಿಯವಾಗಿತ್ತು. ಚೈನಾದಲ್ಲಿ ಸಾವಿರಾರು ವರ್ಷಗಳಿಂದ ಭಾರತಕ್ಕೆ ಟಿಯಾನ್ಝು ಅಂತ ಕರೀತಾರೆ. ಅಂದರೆ ಹೆವನ್ಲಿ ಲ್ಯಾಂಡ್ ಅಥವಾ ಸ್ವರ್ಗ ಅಂತ. ಸ್ವರ್ಗಕ್ಕೂ ಮೋಕ್ಷಕ್ಕೂ ಮಾರ್ಗವಾದ ಭಾರತದಲ್ಲಿ ಜನ್ಮವೆತ್ತುವುದೇ ಅದೃಷ್ಟ ಅಂತ ಸ್ವತಃ ದೇವತೆಗಳೇ ವಿಷ್ಣು ಪುರಾಣದಲ್ಲಿ ಹೇಳಿದ್ದಾರೆ. ಇಂತಹ ಭರತ ವರ್ಷದಲ್ಲಿ ಎಂಟುನೂರು ವರ್ಷಗಳ ಹಿಂದೆ ಬೇರೆ ದೇಶದಿಂದ ಒಬ್ಬ ಪ್ರಬಲನಾದ ರಾಜ ಬಂದು ಭಾರತವನ್ನು ಆಕ್ರಮಿಸಿ ವಶಪಡಿಸಿಕೊಂಡು ದರೋಡೆ ಮಾಡಿ ದೋಚುವ ಪರಿಸ್ಥಿತಿ ಮತ್ತು ಕಾಲ ಆ ಸಮಯದಲ್ಲಿ ನಿರ್ಮಾಣವಾಗುತ್ತಿತ್ತು. ಇಂತಹ ಒಂದು ಪರಿಸ್ಥಿತಿಯ ಲಾಭವನ್ನು ಪಡೆಯಲು ಉತ್ತರದ ಅಫ್ಘಾನಿಸ್ತಾನದಿಂದ mahammadghori ಎಂಟುನೂರು ವರ್ಷಗಳ ಹಿಂದೆ ಭಾರತದ ಮೇಲೆ ದಾಳಿ ಮಾಡ್ತಾನೆ. ಹೆಚ್ಚು ಕಷ್ಟಪಡದೆ ಉತ್ತರ ಭಾರತದ ಪಶ್ಚಿಮದಿಂದ ಪೂರ್ವದವರೆಗಿನ ಪ್ರದೇಶಗಳನ್ನು ಸುಲಭದಲ್ಲಿ ವಶಪಡಿಸ್ಕೊಳ್ತಾನೆ. ಮಹಮ್ಮದ್ ಘೋರಿಯ ನಂತರ ಆತನ ಗುಲಾಮನಾದ ಕುತುಬುದ್ದೀನ್ ಐಬಕ್ ಗದ್ದುಗೆಗೆ ಬರ್ತಾನೆ. ಅವನ ನಂತರ ಇಲ್ತುಟ್ಮಿಶ್ ಗದ್ದುಗೆಗೆ ಬರ್ತಾನೆ. ಹೀಗೆ ಭಾರತದ ಕರಾಳ ದಿನಗಳು ಶುರುವಾಗುತ್ತೋ ಅನ್ನುವ ಹಾಗೆ ಗುಲಾಮ ರಾಜವಂಶ ಶುರುವಾಗುತ್ತೆ ಅಥವಾ ದಿಲ್ಲಿ ಸುಲ್ತಾನೇಟ್ ಶುರುವಾಗುತ್ತೆ. ಗುಲಾಮ ರಾಜವಂಶದ ಪತನದ ನಂತರ khilji ರಾಜವಂಶ ಅಧಿಕಾರಕ್ಕೆ ಬರುತ್ತೆ. ಆ ರಾಜವಂಶದ ಎರಡನೇ ದೊರೆಯಾದ ಮಹಾಕ್ರೂರಿ allauddinkhilji ಸಾವಿರದ ಇನ್ನೂರ ತೊಂಬತ್ತಾರರಲ್ಲಿ ಗದ್ದುಗೆಗೇರ್ತಾನೆ. ಕೊನೆಗೆ ಅದೇ ವರ್ಷ ದೇವೇಚ್ಛೆ ಎನ್ನುವಂತೆ ಶ್ರೀ ವಿದ್ಯಾರಣ್ಯರ ಜನನವಾಗುತ್ತೆ. ಕೆಲವರು ಶ್ರೀ ವಿದ್ಯಾರಣ್ಯರ ಜನನ ಸಾವಿರದ ಎರಡುನೂರ ಅರವತ್ತೆಂಟರಲ್ಲಿ ಆಯಿತು ಅಂತ ಹೇಳ್ತಾರೆ. ಆದರೆ ಸುಮಾರಾಗಿ ಅವರ ಜನನ ಅಲ್ಲಾವುದ್ದೀನ್ ಖಿಲ್ಜಿಯ ಸಮಯದಲ್ಲಾಗಿರುತ್ತೆ. ಪೂರ್ವಾಶ್ರಮದಲ್ಲಿ ಶ್ರೀ ವಿದ್ಯಾರಣ್ಯರ ಹೆಸರು ಮಾಧವ ಅಥವಾ ಮಾಧವ ಭಟ್ಟ. ಕೆಲವು ಪುಸ್ತಕಗಳಲ್ಲಿ ಅವರ ಹೆಸರು ಮಾಧವಾಚಾರ್ಯ ಕೂಡ ಆಗಿತ್ತು ಅಂತ ಕೂಡ ಹೇಳ್ತಾರೆ. ಅವರ ತಂದೆ ಹೆಸರು ಮಾಯನಾಚಾರ್ಯ, ತಾಯಿ ಹೆಸರು ಶ್ರೀಮತಿ ದೇವಿ. ಅವರಿಗೆ ಎರಡು ಜನ ಸಹೋದರಿದ್ದರು, ಒಬ್ಬಳು ಸಹೋದರಿ ಇದ್ದರು. ತಮ್ಮಂದಿರ ಹೆಸರು ಸಾಯನ ಮತ್ತು ಭೋಗನಾಥ ಅಂತ.
ತಂಗಿಯ ಹೆಸರು ಸಿಂಗಳ ಅಥವಾ ಸಿಂಗಾಂಬಿಕೆ. ಶ್ರೀ ವಿದ್ಯಾರಣ್ಯರ ತಮ್ಮರಾದ ಶ್ರೀ ಭೋಗನಾಥರ ಹೆಸರನ್ನು ಜ್ಞಾಪಕದಲ್ಲಿಟ್ಟುಕೊಳ್ಳಿ. ಯಾಕೆಂದರೆ ಶ್ರೀಮದ್ nelamavumatha ಗುರುಗಳ ಕಿರುಪರಿಚಯ ಮಾಡಿಕೊಳ್ಬೇಕಾದ್ರೆ ಇವರ ಹೆಸರು ಅಥವಾ ವಿಶ್ಲೇಷಣೆ ಬರುತ್ತೆ. ಕೆಲವರ ಪ್ರಕಾರ ಶ್ರೀ ವಿದ್ಯಾರಣ್ಯರ ಜನ್ಮಸ್ಥಳ ಏಕಶಿಲ, ಅಂದರೆ ಈಗಿನ ವಾರಂಗಲ್. ಇನ್ನು ಕೆಲವರು ಹೇಳುವ ಪ್ರಕಾರ ಇವರ ಜನ್ಮಸ್ಥಳ pampakshetra. ಆದರೆ ಕೆಳದಿ ಗುಂಡಾ ಜೋಯಿಸರ ಪ್ರಕಾರ ಶ್ರೀ ವಿದ್ಯಾರಣ್ಯರ ಜನ್ಮಸ್ಥಳ ಹೊನ್ನಾವರ. ಇವರು ಮೂಲತಃ ಹೊನ್ನಾವರದವರು. ಈಗ ಹವ್ಯಕರಿಗೊಂದು ಖುಷಿ ಕೊಡುವ ವಿಚಾರ ಹೇಳ್ತೀನಿ ಅಥವಾ ಹೆಮ್ಮೆಯನ್ನು ತರುವ ವಿಚಾರವನ್ನು ಹೇಳ್ತೀನಿ. ಶತಾವಧಾನಿ ಡಾಕ್ಟರ್ ಆರ್ ಗಣೇಶ್ ಅವರ ವಿಭೂತಿ ಪುರುಷ ವಿದ್ಯಾರಣ್ಯ ಪುಸ್ತಕದ ಪ್ರಕಾರ ಶ್ರೀ ವಿದ್ಯಾರಣ್ಯರು ಹವ್ಯಕರಾಗಿದ್ದರು. ಇವರು ಮೂಲತಃ ಹವ್ಯಕರಾಗಿದ್ದರೆಂಬ ವಿಷಯ ಕೇಳಿ ನನಗಂತೂ ಸಂತೋಷವಾಯಿತು, ನಿಮಗೂ ಸಂತೋಷವಾಗಿದೆ ಅಂತ ಅಂದ್ಕೊಳ್ತೀನಿ. ಶ್ರೀ ವಿದ್ಯಾರಣ್ಯರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಶಂಕರಾನಂದ ಎಂಬ ಋಷಿಗಳ ಕೆಳಗೆ ಮಾಡ್ತಾರೆ. ಅದಾದ ನಂತರ ಮುಂದಿನ ವ್ಯಾಸಂಗಕ್ಕಾಗಿ ಅವರು ಕಂಚಿಗೆ ಹೋಗ್ತಾರೆ. ಕಂಚಿಯಾಗ ಪಲ್ಲವರ ರಾಜಧಾನಿ ಆಗಿತ್ತು. ಹಾಗೂ ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತವನ್ನು ಕಲಿಯಲು ಮತ್ತು ಸಿಕ್ಸ್ ಸಿಸ್ಟಮ್ಸ್ ಆಫ್ ಫಿಲಾಸಫಿ ಅಂದರೆ ಸಾಂಖ್ಯ, ಯೋಗ, ನ್ಯಾಯ, ವೈಶೇಷಿಕ, ಮೀಮಾಂಸ ಮತ್ತು ವೇದಾಂತವನ್ನು ಕಲಿಯಲು ಹಾಗೂ ಸಾಹಿತ್ಯ ಮತ್ತು ಕಲೆಯನ್ನು ಕಲಿಯಲು ಕೇಂದ್ರವಾಗಿತ್ತು, ಅಂದರೆ ಎಜುಕೇಷನ್ ಸೆಂಟರ್ ಆಗಿತ್ತು. ಕಂಚಿಯಲ್ಲಿ ಕಂಬಕ್ತ ಪೀಠದ ಶ್ರೀ ವಿದ್ಯಾತೀರ್ಥರು ಮಾಧವರ ಅಥವಾ ಶ್ರೀ ವಿದ್ಯಾರಣ್ಯ ರೂಢಾಗ್ತಾರೆ. ಮೊದಲಿಂದಲೂ ಮಾಧವರಲ್ಲಿ ದೇಶಾಭಿಮಾನ, ದೇಶ ಪ್ರೇಮವನ್ನು ಬೆಳೆಸ್ತಾರೆ. ಹಾಗೂ ವಿದ್ಯಾಭ್ಯಾಸವಾದ ನಂತರ ಭಾರತದಲ್ಲಿ ಆ ಸಮಯದಲ್ಲಿ ಮಲಗಿರುವ ಕ್ಷಾತ್ರತ್ವ, ಬ್ರಹ್ಮತ್ವವನ್ನು ಬಡಿದೆಬ್ಬಿಸುವ ಸಂದೇಶವನ್ನು ಕೊಡ್ತಾರೆ. ಬಹುಶಃ ಅದೇ ಸಮಯದಲ್ಲಿ ಶ್ರೀ ವಿದ್ಯಾರಣ್ಯರಿಗೆ ಮೊಹಮ್ಮದಿಯ ರಾಜರು ದಕ್ಷಿಣಕ್ಕೆ ಬರುವುದನ್ನು ತಡೆಗಟ್ಟುವ ಆಲೋಚನೆಗಳು ಬಂದಿರ್ಬೋದು. ಅದೇ ಸಮಯದಲ್ಲಿ ಅವರಿಗೆ ಭಾರತಿ ಕೃಷ್ಣ ತೀರ್ಥರು ಗುರುಗಳಾಗ್ತಾರೆ. ಹಾಗೂ ಕಂಚಿಯಲ್ಲಿ ಅವರಿಗೆ ವೆಂಕಟನಾಥಾಚಾರ್ಯ, ಸುದರ್ಶನ ಭಟ್ಟ ಮತ್ತು ಅಕ್ಷೋಭ್ಯ ತೀರ್ಥರು ಕೂಡ ಅವರ ಸ್ನೇಹಿತರಾಗ್ತಾರೆ. ಕೊನೆಗೆ ಅವರ ವಿದ್ಯಾಭ್ಯಾಸವಾದ ನಂತರ srirangam ಲ್ಲಿ ಸುದರ್ಶನ ಭಟ್ರು, ಸತ್ಯಮಂಗಲದಲ್ಲಿ ವೆಂಕಟನಾಥಾಚಾರ್ಯರು ಹಾಗೂ pampakshetra ದಲ್ಲಿ ಮಾಧವಾಚಾರ್ಯರು ಅಂದರೆ ಶ್ರೀ ವಿದ್ಯಾರಣ್ಯರು ನೆಲೆಸ್ತಾರೆ. ಅದೇ ಸಮಯದಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿಯ ಗುಲಾಮನಾದ ಸೇನಾಧಿಪತಿಯಾದ ಮಲ್ಲಿಕಾಫರನು ದಕ್ಷಿಣ ಭಾರತದ ಮೇಲೆ ದಂಡೆತ್ತಿ ಬರ್ತಾನೆ. ಹೊಯ್ಸಳ, ಪಾಂಡ್ಯ, ಕಂಪಿಲ ಅಥವಾ ಕಾಕತೀಯರನ್ನು ಸೋಲಿಸಿ ಅವರ ರಾಜ್ಯವನ್ನು ಧ್ವಂಸ ಮಾಡಿ ದೇವಾಲಯಗಳನ್ನು, ಮೂರ್ತಿಗಳನ್ನು ಮುರಿದು ಚೂರು ಚೂರು ಮಾಡಿ ಅಲ್ಲಿರುವ ಆಭರಣಗಳನ್ನ, ಚಿನ್ನಗಳನ್ನು ಹಾಗೂ ಜನರ ಆಸ್ತಿ ಪಾಸ್ತಿಯನ್ನು ಲೂಟಿ ಮಾಡ್ತಾನೆ. ತದನಂತರ ಮಲ್ಲಿಕಾಫರನು srirangam ಗೆ ಬಂದು ಶ್ರೀ ರಂಗನಾಥ ದೇವಸ್ಥಾನವನ್ನು ನಾಶ ಮಾಡಿ ಕೊಳ್ಳೆ ಹೊಡೆಯುವ ಯೋಜನೆ ಹಾಕ್ತಾನೆ. ಅದು ವೆಂಕಟನಾಥಾಚಾರ್ಯಗೆ ಮತ್ತು ಸುದರ್ಶನ ಭಟ್ರಿಗೆ ಗೊತ್ತಾಗುತ್ತೆ. ಮೊದಲೇ ಹೇಳಿದ ಹಾಗೆ ಭಾರತದ ದೇವಾಲಯಗಳನ್ನು ಕಾಪಾಡಲು ಆ ಕಾಲದಲ್ಲಿ ಸೈನಿಕರು ಕಾವಲಿರ್ತಿರಲಿಲ್ಲ ಹಾಗೂ ಅವುಗಳ ರಕ್ಷಣೆಗೋಸ್ಕರ ಆಯುಧಗಳು ಕೂಡ ಇರ್ತಿರಲಿಲ್ಲ. ಅದೇ ಸಮಯದಲ್ಲಿ ಶ್ರೀ ವಿದ್ಯಾರಣ್ಯರ ಸ್ನೇಹಿತರಾದ ವೆಂಕಟನಾಥಾಚಾರ್ಯರು, ಇವರಿಗೆ ತಮಿಳುನಾಡಿನಲ್ಲಿ vedantadeshika ಅಂತ ಕೂಡ ಕರೀತಾರೆ. ಅವರು ಶ್ರೀ ರಂಗನಾಥ ಸ್ವಾಮಿ ದೇವಾಲಯವನ್ನು ಉಳಿಸಲು, ಮೂರ್ತಿಯನ್ನು ಉಳಿಸಲು ಒಂದು ಯೋಜನೆಯನ್ನು ಮಾಡ್ತಾರೆ.
ಅವರ ಯೋಜನೆ ಪ್ರಕಾರ srirangam ಲ್ಲಿ ಮತ್ತೊಂದು ರಂಗನಾಥ ಸ್ವಾಮಿ ದೇವಾಲಯದಂತಿರುವ ನಕಲು ದೇವಾಲಯನ ಕಟ್ತಾರೆ, ಒಂದು ನಕಲು ಮೂರ್ತಿಯನ್ನು ಇಡ್ತಾರೆ ಹಾಗೂ ಕೆಲವು ಆಭರಣಗಳನ್ನು ಆ ನಕಲು ದೇವಸ್ಥಾನದಲ್ಲಿ ಇಡ್ತಾರೆ. ತದನಂತರ ಮಲ್ಲಿಕಾಫರನು ತನ್ನ ಸೇನೆಯೊಂದಿಗೆ srirangam ಮೇಲೆ ದಾಳಿ ಮಾಡ್ತಾನೆ. ಅಲ್ಲಿರುವ ನಕಲು ದೇವಾಲಯ ನಕಲು ಮೂರ್ತಿಯನ್ನು ನಾಶ ಮಾಡ್ತಾನೆ. ಸಿಕ್ಕ ಸಿಕ್ಕ ಜನರನ್ನು ಚಿತ್ರಹಿಂಸೆ ಕೊಟ್ಟು ಸಾಯಿಸ್ತಾನೆ. ಮಹಮ್ಮದ್ ಗೋರಿಯಿಂದ ಶುರುವಾದ ಗುಲಾಮ ರಾಜವಂಶದ ಹಾಗೂ khilji ರಾಜವಂಶದ ರಾಜರುಗಳ ಯುದ್ಧತಂತ್ರ, ಯುದ್ಧ ಧರ್ಮ ಸನಾತನ ಧರ್ಮದ ರಾಜರುಗಳ ಯುದ್ಧತಂತ್ರ, ಯುದ್ಧ ಧರ್ಮಕ್ಕಿಂತ ಹಲವು ಬಗೆಯಲ್ಲಿ ಬೇರೆನದಾಗಿತ್ತು. ಅವುಗಳಲ್ಲಿ ಕೆಲವನ್ನು ಈಗ ನೋಡೋಣ. ಇದು ಸುಮಾರು ಸಾವಿರ ವರ್ಷಗಳ ಹಿಂದಿನ ಮಾತು. ಮೊದಲನೇದಾಗಿ, ಭಾರತೀಯ ಸನಾತನ ಧರ್ಮೀಯ ರಾಜರುಗಳು ರಾತ್ರಿ ಸಮಯದಲ್ಲಿ ಯುದ್ಧ ಮಾಡ್ತಿರ್ಲಿಲ್ಲ ಅಥವಾ ರಾತ್ರಿ ಸಮಯದಲ್ಲಿ ದಾಳಿ ಮಾಡ್ತಿರಲಿಲ್ಲ. ಉದಾಹರಣೆಗೆ, ಮಹಾಭಾರತದಲ್ಲಿ ಸೂರ್ಯಾಸ್ತದ ಘೋಷಣೆ ಆದ ನಂತರ ಪಾಂಡವರು ಮತ್ತು ಕೌರವರು ಹಾಗೂ ಅವರ ಮೈತ್ರಿ ರಾಜರು ಸಂಜೆ ಸಮಯದಲ್ಲಿ ಯುದ್ಧವನ್ನು ನಿಲ್ಲಿಸ್ಬಿಡ್ತಿದ್ರು, ವಿಶ್ರಾಂತಿಗೆ ಹೋಗ್ತಿದ್ರು. ಆದರೆ ಮಹಮ್ಮದೀಯ ರಾಜರು ಹೆಚ್ಚು ರಾತ್ರಿ ಸಮಯದಲ್ಲಿ ದಾಳಿಯನ್ನು ಮಾಡ್ತಿದ್ರು, ಯುದ್ಧವನ್ನು ಮಾಡ್ತಾಯಿದ್ರು. ಎರಡನೇದಾಗಿ, ಯುದ್ಧ ಅಂತ ಬಂದಾಗ ಅದು ಬರೀ ಸೈನಿಕರ ಮಧ್ಯೆ ಆಗ್ತಿತ್ತು, ಜನಸಾಮಾನ್ಯರಿಗೆ ಅದರಿಂದ ಏನೂ ತೊಂದರೆ ಆಗ್ತಿರಲಿಲ್ಲ. ಮತ್ತೊಮ್ಮೆ ಮಹಾಭಾರತ ಉದಾಹರಣೆ ತಗೊಂಡಾಗ ಪಾಂಡವರು ಮತ್ತು ಕೌರವರ ಮಧ್ಯೆ ಯುದ್ಧ ದೂರದಲ್ಲೆಲ್ಲೋ ಕುರುಕ್ಷೇತ್ರದಲ್ಲಿ ಆಗ್ತಿತ್ತು. ಅದರಿಂದ ಅಲ್ಲಿರೋ ರೈತರಿಗಾಗಲಿ, ವ್ಯಾಪಾರಿಗಳಾಗಲಿ, ಬೇರೆ ಕಸುಬು ಮಾಡೋರಿಗಾಗಲಿ ತೊಂದರೆ ಆಗ್ತಿರಲಿಲ್ಲ. ಆದರೆ khilji ವಂಶಸ್ಥರು ಜನಸಾಮಾನ್ಯರ ಮೇಲೆ ದಾಳಿ ಮಾಡ್ತಿದ್ರು. ಅವರ ಆಸ್ತಿ ಪಾಸ್ತಿಯನ್ನು ವಶಪಡಿಸಿಕೊಂಡು ಅವರ ಚಿನ್ನ, ನಗನಾಣ್ಯ, ಆಭರಣಗಳನ್ನು ಲೂಟಿ ಮಾಡಿ ಅವರನ್ನು ಚಿತ್ರಹಿಂಸೆ ಕೊಟ್ಟು ಸಾಯಿಸಿದ್ರು ಹಾಗೂ ಅವರ ಹೆಣ್ಣು ಮಕ್ಕಳನ್ನು ತಮ್ಮ ದಾಸಿಯಾಗಿ ಮಾಡಿಕೊಟ್ರು. ಅದಲ್ಲದೆ ದೇವಾಲಯಗಳನ್ನು ಲೂಟಿ ಮಾಡಿ ಮೂರ್ತಿಗಳನ್ನು ಒಡೆದು ಅಲ್ಲಿರುವ ಆಭರಣಗಳನ್ನು ಕೂಡ ಲೂಟಿ ಮಾಡ್ತಿದ್ರು. ಮೂರನೇದಾಗಿ, khilji ರಾಜವಂಶದ ಯುದ್ಧ ಧರ್ಮದಲ್ಲಿ ಕ್ರೂರತೆ, ಹಿಂಸೆ ಜಾಸ್ತಿ ಇರ್ತಿತ್ತು. ಯುದ್ಧ ಅಂದಾಗ ಸಾವು ನೋವು ಇದ್ದಿದ್ದೆ, ಆದರೆ khilji ರಾಜವಂಶದವರು ಯುದ್ಧ ಮಾಡಿದಾಗ ಆ ವಿಕೃತಿ, ಕ್ರೂರತೆ ಅತಿರೇಕಕ್ಕೆ ಹೋಗ್ತಿತ್ತು. ಜನಸಾಮಾನ್ಯರನ್ನು ಹಿಡಿದು ಅವರಿಗೆ ಚಿತ್ರಹಿಂಸೆ ಕೊಟ್ಟು ಮತಾಂತರಗೊಳಿಸಿದ್ರು. ಕೇಳದೇ ಇದ್ದವರನ್ನ ಕೊಚ್ಚು ಕೊಂದು ಸಾಯಿಸಿದ್ರು. ಒಟ್ಟು ಭಯದ ವಾತಾವರಣ ಭಾರಿಯಾಗಿ ಸೃಷ್ಟಿಯಾಗ್ತಿತ್ತು. ಸೆರೆ ಸಿಕ್ಕ ರಾಜರುಗಳ ಸೈನಿಕರ ಪರಿಸ್ಥಿತಿ ಇನ್ನೂ ಕಠೋರ ಮತ್ತು ಹೀನಾಯ. ರಾಣಿಯರನ್ನ, ರಾಜಕುಮಾರಿಯರನ್ನ ದಾಸಿಯಾಗಿ ಇಟ್ಕೊಂಡು ಮನೆ ಕೆಲಸಕ್ಕೆ ಇಟ್ಕೊಳ್ತಿದ್ರಂತೆ. ಎಲ್ಲ ಕಾರಣಕ್ಕಾಗಿ ಗುಲಾಮ ರಾಜವಂಶದವರು, khilji ರಾಜವಂಶದವರು ದಂಡೆತ್ತಿ ಬರ್ತಿದ್ದಾರಂದ್ರೆ ರಾಜರುಗಳಲ್ಲಿ, ಜನರಲ್ಲಿ ಭಯ, ಭೀತಿ, ಬೀಭತ್ಸ ತುಂಬಿರ್ತಿತ್ತು. ಆ ಕಾಲದಲ್ಲಿ ಜನರು ತಮ್ಮ ಮನೆಯನ್ನ, ಆಸ್ತಿಯನ್ನ, ಮಡದಿಯನ್ನ, ಮಕ್ಕಳನ್ನ ತನ್ನದು ಅನ್ನುವ ಅಧಿಕಾರವನ್ನು ಕೂಡ ಕಳೆದುಕೊಂಡಿದ್ರು. ಹೀಗೆ ಮಲ್ಲಿಕಾಫರನು srirangam ಲ್ಲಿ ದಾಳಿ ಮಾಡಿದಾಗ ಅಲ್ಲಿ ನಡೆದಿರುವ ವಿಕೃತಿ, ವಿಕಾರತೆ, ಚಿತ್ರಹಿಂಸೆಯನ್ನು ನೋಡಿ ಶ್ರೀ ವಿದ್ಯಾರಣ್ಯರ ಸ್ನೇಹಿತರಾದ ಸುದರ್ಶನ ಭಟ್ಟರು ಸ್ಥಳದಲ್ಲೇ ಶಾಕಿಂದ ಸಾವನ್ನಪ್ಪಿಡ್ತಾರೆ. ಇದನ್ನು ಕೇಳಿದ ಶ್ರೀ ವಿದ್ಯಾರಣ್ಯರು ಈ ಕ್ರೂರ, ವಿಕಾರ, ರಾಕ್ಷಸಿ ಪ್ರವೃತ್ತಿಯ ಅಟ್ಟಹಾಸದಲ್ಲಿ ಮೆರೆಯುತ್ತಿರುವ ಪರಿಸ್ಥಿತಿ ಹಾಗೂ ಈ ಅಸಹಾಯಕ ಪರಿಸ್ಥಿತಿಯಿಂದ ಹೊರಬರಲು, ದಕ್ಷಿಣ ಭಾರತದಲ್ಲಿ ಕ್ಷಾತ್ರತ್ವವನ್ನು ತುಂಬಿದ ಹೊಸ ಹಿಂದೂ ಸಾಮ್ರಾಜ್ಯವನ್ನು ಕಟ್ಟಲು ಶ್ರೀ ಭುವನೇಶ್ವರಿ ತಾಯಿಯನ್ನು ಕುರಿತು ಹನ್ನೆರಡು ವರ್ಷಗಳ ಕಾಲ ಕಠಿಣ ತಪಸ್ಸನ್ನು pampakshetra ದಲ್ಲಿ ಮಾಡ್ತಾರೆ. ಹನ್ನೆರಡು ವರ್ಷಗಳ ನಂತರ ತಾಯಿ ಭುವನೇಶ್ವರಿ ಪ್ರತ್ಯಕ್ಷಳಾದಾಗ ಕಲಿಯುಗದಲ್ಲಿ ದೇವರು ಪ್ರತ್ಯಕ್ಷವಾದ ಶ್ರೀ ವಿದ್ಯಾರಣ್ಯರ ಶಕ್ತಿಯನ್ನು ನೀವು ಗಮನಿಸಬೇಕು. ತಾಯಿ ಭುವನೇಶ್ವರಿ ಪ್ರತ್ಯಕ್ಷಳಾದ ನಂತರ ಅವಳಲ್ಲಿ ರಾಷ್ಟ್ರದ ರಕ್ಷಣೆ ಕೇಳ್ತಾರೆ, ತನ್ನ ಬಗ್ಗೆ ಏನು ಕೇಳಲ್ಲ. ಆಮೇಲೆ ಹಿಂದೂ ಸಾಮ್ರಾಜ್ಯದ ಸ್ಥಾಪನೆಗೆ ಅವಳ ಆಶೀರ್ವಾದವನ್ನು ಪಡೆದುಕೊಳ್ತಾರೆ. ಅದಾದ ಕೆಲವು ವರ್ಷಗಳ ನಂತರ ಮೂವತ್ತು ಮೂವತ್ತೈದರ ಹರೆಯದ ಹರಿಹರ ಮತ್ತು ಬುಕ್ಕರಾಯ ಶ್ರೀ ವಿದ್ಯಾರಣ್ಯರ ಕುಟೀರದಲ್ಲಿ ಅವರನ್ನು ಕಾಣ್ತಾರೆ. ತಾವು ಸಂಗಮ ದೇವರ ಪುತ್ರರೆಂದು, ಒಂದು ಕಾಲದಲ್ಲಿ pampakshetra ವನ್ನು ಆಳಿದವರೆಂದು ಗುರುತಿಸಿಕೊಳ್ತಾರೆ. ಆಗ ಶ್ರೀ ವಿದ್ಯಾರಣ್ಯರು ಹರಿಹರ ಬುಕ್ಕರಾಯರ ಅಂದರೆ hakka ಬುಕ್ಕರಾಯರೇ ಸರಿಯಾದ ವ್ಯಕ್ತಿಗಳೆಂದು ಹೇಳಿ ಅವರಿಗೆ ಹೊಸ ರಾಜ್ಯವನ್ನು ಸ್ಥಾಪಿಸುವ ಆದೇಶವನ್ನು ಕೊಡ್ತಾರೆ. ಶ್ರೀ ವಿದ್ಯಾರಣ್ಯರ ಸಲಹೆಯಂತೆ ಆನೆಗುಂದಿಯ ಕೋಟೆಗೆ ಹೋಗಿ ಸದಾ ಕುಡಿತದ ಅಮಲಿನಲ್ಲಿದ್ದ ಮಲ್ಲಿಕ್ ನಾಯಬ್ನನ್ನು ಸೆರೆ ಹಿಡಿತಾರೆ ಹಾಗೂ ಆನೆಗುಂದಿ ಕೋಟೆಯನ್ನು ರಕ್ತಪಾತವಿಲ್ಲದೆ ವಶಪಡಿಸಿಕೊಳ್ತಾರೆ. ಈ ವಿಜಯವನ್ನು ಸಂಭ್ರಮಿಸಲು ಶ್ರೀ ವಿದ್ಯಾರಣ್ಯರು pampakshetra ದಲ್ಲಿರುವ ಈಗಿನ hampi ಗೆ vijayanagara ಎಂದು ನಾಮಕರಣ ಮಾಡ್ತಾರೆ. vijayanagara ಅಂದರೆ ಸಿಟಿ ಆಫ್ ವಿಕ್ಟ್ರಿ ಅಂತ. ಹರಿಹರ ಅಥವಾ hakka vijayanagara ದ ಪ್ರಥಮ ರಾಜನಾಗ್ತಾನೆ. ಆತ ನಂತರ ಬುಕ್ಕರಾಯ ರಾಜನಾಗ್ತಾನೆ. ಶ್ರೀ ವಿದ್ಯಾರಣ್ಯರು ಪ್ರಧಾನಮಂತ್ರಿಗಳಾಗಿ, ರಾಜಗುರುಗಳಾಗಿ ಅವರಿಗೆ ಮಾರ್ಗದರ್ಶನವನ್ನು ನೀಡ್ತಾರೆ. ಶ್ರೀ ವಿದ್ಯಾರಣ್ಯರ ವಿಶೇಷತೆ ಏನು ಅಂತಂದರೆ ಅವರೊಬ್ಬ ಸನ್ಯಾಸಿಯಾಗಿದ್ದರು ಹಾಗೂ ಒಳ್ಳೆಯ ಅಡ್ಮಿನಿಸ್ಟ್ರೇಟರ್ ಕೂಡ ಆಗಿದ್ದರು. ಲೌಕಿಕತೆ ಮತ್ತು ಅಲೌಕಿಕತೆಯ ಪುಣ್ಯ ಸಂಗಮವಾಗಿದ್ದರು. ಶ್ರೀ ವಿದ್ಯಾರಣ್ಯರ ಬದಲು ಹಕ್ಕಬುಕ್ಕ ರಾಯರಿಗೆ ಒಂದು ಹಿಮಾಲಯದ ಸನ್ಯಾಸ ಸಿಕ್ಕಿದ್ದರೆ ಹಕ್ಕಬುಕ್ಕರಾಯರು ಅವರಲ್ಲಿ ತಾವೊಂದು ಸಾಮ್ರಾಜ್ಯವನ್ನು ಕಟ್ಟಬೇಕೆಂದ ಆಸೆ ತೋಡಿಕೊಂಡಾಗ ಹಿಮಾಲಯದ ಗುರುಗಳು ವಿಜಯ್ ಭವ, ನಿಮಗೆ ಒಳ್ಳೇದಾಗಲಿ ಅಂತ ಹೇಳಿ ಹಿಮಾಲಯಕ್ಕೆ ವಾಪಸ್ ಹೋಗ್ಬಿಡ್ತಿದ್ರು. ಆದರೆ ಶ್ರೀ ವಿದ್ಯಾರಣ್ಯರು ಹಾಗೆ ಮಾಡಲಿಲ್ಲ. vijayanagara ಸ್ಥಾಪನೆಯಾದ ಕಾಲದಿಂದಲೂ ಅದು ಸ್ಥಿರವಾಗಿ ನಿಲ್ಲುವವರೆಗೂ ಅದರ ಜೊತೆಗಿದ್ದರು. ಉದಾಹರಣೆಗೆ ನಾವು ಮಕ್ಕಳಿಗೆ ಓದು ಓದು ಹೆಚ್ಚು ಮಾರ್ಕ್ಸ್ ತೆಗೆ ಅಂತ ಹೇಳ್ತೀವಿ. ಆದರೆ ಯಾಕೆ ಓದಬೇಕು, ಹೇಗೆ ಓದಬೇಕು, ಯಾವ ವಿಷಯಗಳನ್ನು ಯಾವ್ಯಾವ ಸಮಯದಲ್ಲಿ ಓದಬೇಕು ಎನ್ನುವುದು ಹೇಳಲ್ಲ. ಅದನ್ನೆಲ್ಲ ಟ್ಯೂಷನಿಗೆ ಬಿಟ್ಬಿಡ್ತೀವಿ. ಆದರೆ ವಿದ್ಯಾರಣ್ಯರು ಹಾಗೆ ಮಾಡಿಲ್ಲ. ವಿದ್ಯಾರಣ್ಯರು ಯಾಕೆ ಸಾಮ್ರಾಜ್ಯವನ್ನು ಕಟ್ಟಬೇಕು, ಅದನ್ನು ಹೇಗೆ ನಡೆಸಬೇಕು, ಏನು ಮಾಡಬೇಕು ಅಂತ ಹೇಳಿ ಘನ ಅಡಿಪಾಯವನ್ನು ಹಾಕಿದ್ದರು. ವಿಭೂತಿ ಪುರುಷ ವಿದ್ಯಾರಣ್ಯರ ಮಾರ್ಗದರ್ಶನದಲ್ಲಿ ಸ್ಥಾಪಿತವಾದ ಶ್ರೀ vijayanagara ಸಾಮ್ರಾಜ್ಯವು ಸುಮಾರು ಮುನ್ನೂರು ವರ್ಷಗಳ ಕಾಲ ಸುದೀರ್ಘವಾಗಿ ಬೇರೆ ರಾಜರುಗಳಿಗೆ, ಬೇರೆ ರಾಜ್ಯಗಳಿಗೆ ಮಾದರಿಯಾಗಿ ವೈಭವದಿಂದ ಮೆರೆಯಿತು. ಭಾರತದ ಇತಿಹಾಸದಲ್ಲೇ ಇಷ್ಟು ಸುದೀರ್ಘವಾಗಿ ಯಾವ ಸಾಮ್ರಾಜ್ಯವೂ ಊರ್ಜಿತವಾಗಿರಲಿಲ್ಲ. ಅಷ್ಟು ಸುದೀರ್ಘ ಕಾಲ ಅಂದರೆ ಅಳಿಯ ರಾಮರಾಯನ ಸಾವಾಗುವವರೆಗೂ ದಕ್ಷಿಣ ಭಾರತವನ್ನು, ಮುಖ್ಯವಾಗಿ ಕರ್ನಾಟಕವನ್ನು ಮೊಹಮ್ಮದೀಯ ರಾಜರ ದಾಳಿಯಿಂದ ಸಂರಕ್ಷಣೆ ಮಾಡಿತು. ಕರ್ನಾಟಕದ ಉಳಿವಿಗೆ, ಕನ್ನಡ ಭಾಷೆ, ಸಂಸ್ಕೃತಿ, ಕಲೆಗಳ ಬೆಳವಣಿಗೆಗೆ vijayanagara ಸಾಮ್ರಾಜ್ಯದ ಅರಸರ ಕೊಡುಗೆ ಅಪಾರ.
ಈ ಕಾರಣಕ್ಕಾಗಿ ನಾವು ವಿದ್ಯಾರಣ್ಯರನ್ನ ಫೌಂಡರ್ ಆಫ್ ಕರ್ನಾಟಕ ಅಥವಾ ಕರ್ನಾಟಕ ನಿರ್ಮಾತ ಅಂತ ಕೂಡ ಕರಿತೀವಿ. ಕರ್ನಾಟಕದಲ್ಲಿ ಉತ್ತರ ಭಾರತ ರೀತಿಯ ಗಲಭೆ ದಂಗೆ ಇನ್ನೂ ಆಗಿಲ್ಲ ಹಾಗೂ ಕರ್ನಾಟಕದ ಜನತೆ ಕನ್ನಡ ಮತ್ತು ಸಂಸ್ಕೃತಿಯನ್ನು ಇನ್ನೂ ಉಳಿಸ್ಕೊಂಡಿದ್ದೀವಿ ಅಂತಂದರೆ ಆ ಶ್ರೇಯಸ್ಸಿನ ಸಿಂಹಪಾಲು ವಿದ್ಯಾರಣ್ಯರೇ ಕೊಡಬೇಕು. ಹೀಗಾಗಿ ನಾವು ಅವರನ್ನು ಇಂದಿಗೂ ಸ್ಮರಿಸುತ್ತೇವೆ ಹಾಗೂ ಇಂದಿಗೂ ನಮಸ್ಕರಿಸುತ್ತೇವೆ. ಈಗ ಈ ವಿಷಯವನ್ನು ಮತ್ತೊಂದು ದೃಷ್ಟಿಕೋನದಲ್ಲಿ ನೋಡೋಣ. ಶ್ರೀ ವಿದ್ಯಾರಣ್ಯರು ನನಗೆ ಸಾಮ್ರಾಜ್ಯ ಕಟ್ಟೋದೇನೋ ಬೇಡ, ನಾನು ಸನ್ಯಾಸಿಯಾಗಿ ಕಾಡು ಮೇಡಲ್ಲಿ ಒಂದು ಕುಟೀರ ಕಟ್ಕೊಂಡಿರ್ತೀನಿ ಅಥವಾ ಹಿಮಾಲಯಕ್ಕೆ ಹೋಗ್ಬಿಡ್ತೀನಿ ಅಂತ ನಿರ್ಧಾರ ತೆಗೆದುಕೊಂಡಿದ್ರೆ ಹರಿಹರ ಮತ್ತು ಬುಕ್ಕರಾಯರು ಒಂದು ರಾಜ್ಯವನ್ನು ಕಟ್ತಿದ್ರೇನು. ಆದರೆ ಮಹಮ್ಮದ್ ಬಿನ್ ತುಘಲಕ್ ಮತ್ತೊಮ್ಮೆ ಅವರನ್ನು ಸೆದೆ ಬಡಿತಿದ್ದ. ಶ್ರೀ ವಿದ್ಯಾರಣ್ಯರು ಇರಲಿಲ್ಲವಾಗಿದ್ದರೆ vijayanagara ಸಾಮ್ರಾಜ್ಯವಿರ್ತಿರಲಿಲ್ಲ. vijayanagara ಸಾಮ್ರಾಜ್ಯ ಇರಲಿಲ್ಲ ಅಂತಂದರೆ ನಮಗೆ ಶ್ರೀ ಕೃಷ್ಣದೇವರಾಯರಂತಹ ರಾಜರನ್ನು ನೋಡೋದಕ್ಕಾಗ್ತಿರಲಿಲ್ಲ. ಶ್ರೀ ಕೃಷ್ಣದೇವರಾಯರು ಇರಲಿಲ್ಲ ಅಂತಿದ್ರೆ ನಮಗೆ ತೆನಾಲಿರಾಮ ಸಿಗ್ತಿರಲಿಲ್ಲ. ತೆನಾಲಿರಾಮ ಯಾವುದೋ ಒಂದು ಸಣ್ಣ ವಿದೂಷಕನಾಗಿ ಇತಿಹಾಸ ಪುಟಗಳಲ್ಲಿ ಮರೆತು ಹೋಗ್ಬಿಡ್ತಿದ್ದ. ಮತ್ತು ಶ್ರೀ ಕೃಷ್ಣದೇವರಾಯರ ಹಾಗೂ ತೆನಾಲಿರಾಮನ ಹಾಸ್ಯ ನೀತಿ ಕಥೆಗಳನ್ನು ಕೇಳುವ ಅದೃಷ್ಟ ನಮಗಿರ್ತಿರಲಿಲ್ಲ. ಆಮೇಲೆ ಶ್ರೀ ವಿದ್ಯಾರಣ್ಯರು ತಮ್ಮ ಜೀವಿತಾವಧಿಯ ಕೊನೆಯ ಹತ್ತು ವರ್ಷಗಳಲ್ಲಿ ಸನ್ಯಾಸಾಶ್ರಮಿಗಳಾಗ್ತಾರೆ. ಅದರ ಕೊನೆಯ ಆರು ವರ್ಷಗಳಲ್ಲಿ ಶೃಂಗೇರಿ ಶ್ರೀ ಶಾರದಾ ಪೀಠದ ಪೀಠಾಧಿಪತಿಗಳು ಕೂಡ ಆಗ್ತಾರೆ. ಸುಮಾರು ಅದೇ ಸಮಯದಲ್ಲಿ ವಿಭೂತಿ ಪುರುಷ ಶ್ರೀ ವಿದ್ಯಾರಣ್ಯರು ವೈದಿಕ ಧರ್ಮ, ಸನಾತನ ಧರ್ಮವನ್ನು ಸಂರಕ್ಷಿಸಲು, ಬ್ರಹ್ಮಧರ್ಮ, ಬ್ರಹ್ಮಶಕ್ತಿಯನ್ನು ಜಾಗೃತಗೊಳಿಸಲು ಕೆಲವು ಗುರುಪೀಠ ಮಠಗಳನ್ನು ಸ್ಥಾಪನೆ ಮಾಡ್ತಾರೆ. ಅದರಲ್ಲಿ ಹವ್ಯಕರ ಮೂರನೇ ಗುರುಪೀಠ ಗುರುಮಠವಾದ ಶ್ರೀಮನ್ nelamavumatha ಕೂಡ ಒಂದು. ಮುಂದಿನ ಭಾಗದಲ್ಲಿ ಅಂದರೆ ಭಾಗ ಎಂಟರಲ್ಲಿ ಶ್ರೀಮನ್ nelamavumatha ದ ಪರಿಚಯವನ್ನು ಮಾಡಿಕೊಳ್ಳೋಣ. ಮತ್ತೊಮ್ಮೆ ವಿದ್ವಾನ್ ಶ್ರೀ ಎಚ್ ಎಂ ತಿಮ್ಮಪ್ಪ ಕಲಸಿಯವರಿಗೆ, ಹವ್ಯಕ ಅಧ್ಯಯನ ಕೇಂದ್ರ ಶ್ರೀ ಅಖಿಲ ಹವ್ಯಕ ಮಹಾಸಭೆಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ, ವಿದ್ಯಾರಣ್ಯ ಪುಸ್ತಕ ಬರೆದಿರುವ ಶ್ರೀ ಕೊರಟಿ ಶ್ರೀನಿವಾಸ ರಾವ್ ಅವರಿಗೆ, ವಿಭೂತಿ ಪುರುಷ ವಿದ್ಯಾರಣ್ಯ ಪುಸ್ತಕ ಬರೆದಿರುವ ಶ್ರೀ ಶತಾವಧಾನಿ ಆರ್ ಗಣೇಶ್ ಅವರಿಗೆ, ಶ್ರೀ ವಿದ್ಯಾರಣ್ಯ ವಿಜಯ ಪುಸ್ತಕ ಬರೆದಿರುವ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಡಿ ವಿ ಜಿ ಅವರಿಗೆ, nelamavumatha ದ ಶ್ರೀ ಗುರುಪರಂಪರೆ ಪುಸ್ತಕವನ್ನು ಬರೆದಿರುವ ವಿದ್ವಾನ್ ಗಣೇಶ ಭಟ್ಟ ಹೋಬಳಿ ಅವರಿಗೆ, ರಾಕ್ಷಸ ತಂಗಡಿ ಪುಸ್ತಕವನ್ನು ಬರೆದಿರುವ ಜ್ಞಾನಪೀಠ ಪುರಸ್ಕೃತ ಗಿರೀಶ್ ಕಾರ್ನಾಡ್ ಅವರಿಗೆ ಹಾಗೂ ಆವರಣ ಮತ್ತು ಸಾರ್ಥ ಪುಸ್ತಕವನ್ನು ಬರೆದಿರುವ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಪುರಸ್ಕೃತ ನಮ್ಮ ನಿಮ್ಮೆಲ್ಲ ನೆಚ್ಚಿನ ಎಸ್ ಎಲ್ ಭೈರಪ್ಪನವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ ಹವ್ಯಕರ ಸಂಪೂರ್ಣ ಪರಿಚಯದ ಭಾಗ ಏಳನಲ್ಲಿ ಮುಗಿಸೋಣ. ಮುಂದಿನ ಭಾಗದಲ್ಲಿ ಶ್ರೀಮದ್ nelamavumatha ದ ಪರಿಚಯವನ್ನು ಮಾಡಿಕೊಳ್ಳೋಣ. ಅಲ್ಲಿವರೆಗೆ ರಂಗನಾಥನ ನಮಸ್ಕಾರಗಳು.